Welcome back to my channel. ಗುರುವಾರ ಅಂದ್ರೇ ದತ್ತಾತ್ರೇಯರ ಆರಾಧನೆ ಮಾಡುವ ಅದ್ಭುತವಾದ ಒಂದು ದಿನ. ಆ ದಿನ ತಪ್ಪದೇ ಸ್ನೇಹಿತರೆ ಮಂತ್ರ ಜಪ ಮಾಡಿ ಒಂದು 5 ನಿಮಿಷ. ಏನೇ ಕಷ್ಟ ಇದ್ರೂ ಆ ಕಷ್ಟ ನಮಗೆ ಒಂದು ಸಾಸಿವೆ ಕಾಳಷ್ಟು ಕೂಡ ಕಾಣಿಸಲ್ಲ. ಅಷ್ಟು ಶಕ್ತಿಯುತವಾದ ಮಂತ್ರ ಜಪ ಮಾಡಿದ್ರೆ ನಾವು ಆ ತಂದೆಯ ಆಶೀರ್ವಾದ ತಪ್ಪದೇ ಸಿಗುತ್ತೆ. ಎಷ್ಟೋ ಕಷ್ಟಗಳು ಪಡ್ತಾ ಇದ್ದೀವಿ ಜೀವನದಲ್ಲಿ, ನಷ್ಟ ಅವಮಾನ ಪಡ್ತಾ ಇದ್ದೀವಿ, ತುಂಬ ನಮಗೆ ಯಾರು ಕೂಡ ಸ್ವಲ್ಪನೂ ಮರ್ಯಾದೆ ಅನ್ನೋದು ಕೊಡ್ತಾ ಇಲ್ಲ, ಸಹಾಯ ಮಾಡ್ತಾ ಇಲ್ಲ, ನಮ್ಮವರೇ ನಮಗೆ ಮುಳುವಾಗಿದ್ದಾರೆ. ಈ ರೀತಿ ಕಷ್ಟ ಅಂತ ಬಂದಾಗ ಸ್ನೇಹಿತರೆ ಹಗ್ಗ ಕೂಡ ಹಾವಾಗಿ ಕಾಣುತ್ತೆ. ಅದರಿಂದ ತಪ್ಪದೆ ಮನಸ್ಸಿಗೆ ತುಂಬ ಘಾಸಿ ಮಾಡ್ಕೊಂಡು ಬಿಟ್ಟಿದ್ದೀವಿ. ಯಾಕಂದರೆ ಒಂದು ತಪ್ಪಿದ್ರೆ ಒಂದು, ಒಂದಾದ್ರ ಮೇಲೆ ಒಂದು ಅಂತಂದ್ಬಿಟ್ಟು ಯಾವಾಗ್ಲೂ ಈ ಬರ್ತಾನೇ ಇರುತ್ತೆ, ತಡ್ಕೊಳ್ಳೋದಕ್ಕಾಗೋದಿಲ್ಲ. ಮನುಷ್ಯ ನಾವು ಎಷ್ಟು ಅಂತ ನಾವು ತಡ್ಕೊಳ್ಳೋಕ್ಕಾಗುತ್ತೆ ಅಂತ ಸುಮಾರು ಜನ ಕೆಲವೊಂದು ಅವರ ಮನಸ್ಸಿನ ಎಷ್ಟೋ ನೋವುಗಳನ್ನು ಕಮೆಂಟ್ ಮುಖಾಂತರ ತಿಳಿಸಿದ್ದಾರೆ ಸ್ನೇಹಿತರೆ. ತುಂಬ ನೋವಾಗುತ್ತೆ. ಆದ್ರೂ ನಾವು ಈ ಮಂತ್ರ ಜಪ ಯಾಕೆ ಮಾಡಬೇಕು ಅಂದರೆ ಮನಸ್ಸಿಗೆ ತುಂಬ ನೆಮ್ಮದಿ ಅನ್ನೋದು ನಮಗೆ ತಂದುಕೊಡುತ್ತೆ, ದಾರಿಗಳು ಕಾಣಿಸುತ್ತೆ. ಈಗಿನ ಕಾಲಮಾನದಲ್ಲಿ ನಮಗೆ ತಾಳ್ಮೆ ಅನ್ನೋದು ಇರೋದಿಲ್ಲ ಸ್ನೇಹಿತರೆ. ಏನೇ ಒಂದು ವಿಷಯ ಅಂತ ಬಂದ್ರೂ ನಮಗೇನೆ ಕಷ್ಟ ಬಂದಿರೋದು, ಅವರೆಲ್ಲ ಸುಖವಾಗಿದ್ದಾರೆ, ಆದರೂ ಕೂಡ ಎಷ್ಟೋ ಕಷ್ಟನ ನಾವು ಪಡ್ತಾ ಇದ್ದೀವಿ ಅಂತ ನಮಗನ್ಸುತ್ತೆ. ಆದರೆ ಮನುಷ್ಯನಿಂದ ಮನುಷ್ಯನಿಗೆ ಪ್ರತಿಯೊಬ್ರಿಗೂ ಕಷ್ಟ ಅನ್ನೋದು ಇದ್ದೇ ಇರುತ್ತೆ. ಆದರೆ ನಾವು ಆ ಕಷ್ಟಗಳನ್ನು ಕಂಪೇರ್ ಮಾಡ್ಕೊಳ್ಬೇಕಾಗುತ್ತೆ, ಸುಖಗಳನ್ನು ಕಂಪೇರ್ ಮಾಡ್ಕೊಳ್ಬಾರ್ದು ಯಾವತ್ತೇ ಆಗಲಿ. ಅವ್ರು ನಮಗಿಂತ ಚೆನ್ನಾಗಿದ್ದಾರೆ ಅಂತ ನಮ್ಮ ಮನಸ್ಸಿಗೆ ಬಂದುಬಿಟ್ರೆ ನಮಗೆ ಅಸೂಯೆ ಜಾಸ್ತಿ ಆಗುತ್ತೆ. ಆದರೆ ಅವ್ರು ನಮಗಿಂತ ಕಷ್ಟಪಡ್ತಾ ಇದ್ದಾರೆ ಅಂತ ನಾವು ಯಾವಾಗ ಅಂದ್ಕೊಳ್ತೀವೋ ಆಗ ನಮಗೆ ನಮ್ಮ ಕಷ್ಟ ದೊಡ್ಡದು ಅಂತ ಅನಿಸಲ್ಲ. ಆದರೆ ಈ ಇದನ್ನ ಹೇಳ್ತಾ ಇದ್ದರೆ ಇವರೇನು ಕಷ್ಟಪಡ್ತಾ ಇರ್ತಾರ, ಇವ್ರಿಗೇನು ಗೊತ್ತಿರುತ್ತಾ ಅಂತಂದ್ಬಿಟ್ಟು ಒಬ್ಬೊಬ್ರಿಗೆ ಮನಸ್ಸಿಗೆ ಬರ್ಬೋದು ಸ್ನೇಹಿತರೆ. ಕಷ್ಟದ ಬಗ್ಗೆ ಯಾರಿಗೆ ಗೊತ್ತಿರುತ್ತೋ ಅವ್ರು ಮಾತ್ರನೇ ಹೇಳ್ಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ. ತಪ್ಪದೆ ಗುರುವಾರದ ಸಮಯ ನೀವು ಏನೇ ಅವಮಾನ ಪಟ್ಟಿದ್ರು, ಎಷ್ಟೇ ಹಣಕಾಸಿನ ಸಮಸ್ಯೆಗಳು ಪಡ್ತಾ ಇದ್ರೂ, ನಿಮ್ಮ ಕೋರಿಕೆಗಳು ಅರ್ಧಕ್ಕೆ ನಿಂತೋಗಿದ್ರೂ, ಯಾವುದೇ ಏನೇ ಇರಬಹುದು, ಪ್ರತಿನಿತ್ಯ ನಾವು ಈ ಪ್ರಾಣಿ ಪಕ್ಷಿಗಳಿಗೆ ಆಹಾರ ಕೊಡೋದು ಬಹಳ ಮುಖ್ಯ. ಅಂಥದ್ದು ಯಾವಾಗಲೂ ಕೊಡೋದಕ್ಕಾಗೋದಿಲ್ಲ. ನಾವು ನಮಗೆ ಆದ ಕಾರಣಗಳಿದೆ ಅನ್ನೋರು ತಪ್ಪದೆ ನೀವು ಗುರುವಾರದ ಸಮಯನಾದ್ರೂ ನಾಯಿಗಳಿಗೆ ರೊಟ್ಟಿ ಕೊಡುತ್ತಾ ಬಂದರೆ ಯಾವ ರೊಟ್ಟಿಯಾದ್ರೂ ಕೊಡಿ, ಗೋಧಿಯಿಂದ ಮಾಡಿದ ರೊಟ್ಟಿಯಾದ್ರೂ ಕೊಡಬಹುದು. ಬಹಳ ಅಂದರೆ ಬಹಳ ಒಳ್ಳೆಯದಾಗುತ್ತೆ ಸ್ನೇಹಿತರೆ. ಇದೆಲ್ಲ ಮಾತಲ್ಲಿ ಹೇಳಿದ್ರೆ ತುಂಬ ಕಡಿಮೆ ಅನ್ನಿಸ್ಬಹುದು, ಅಷ್ಟು ಬದಲಾವಣೆ ಅನ್ನೋದು ನಮ್ಮ ಜೀವನದಲ್ಲಿ ತಂದುಕೊಡುತ್ತೆ. ಏನೂ ಇಲ್ಲ, ಝೀರೋ ನಾವು ಅನ್ನೋರು ಕೂಡ ಎಷ್ಟೋ ದೊಡ್ಡ ಮಟ್ಟದಲ್ಲಿ ನಿಂತ್ಕೊಳ್ತಾರೆ. ಏಕೆಂದರೆ ಆ ತಂದೆಯ ಆಶೀರ್ವಾದ ಅಂಥದ್ದು ಸಿಕ್ಕಿಬಿಟ್ರೆ ಇನ್ನಷ್ಟೇ ಸ್ನೇಹಿತರೆ. ನೀವು ಈ ಮಂತ್ರನ ಹೇಳ್ಕೊಳ್ಬಹುದು. ಓಂ ನಮೋ ಭಗವತೆ ಶ್ರೀಪಾದ ಪ್ರಭು ದತ್ತಾತ್ರೇಯಾಯ ಸಹಸ್ರಕೋಟಿ ಉದಿತ ತೇಜಾಯ ಅವಧೂತಾಯ ಸುಮತಿನಂದನಾಯ ನರಸಿಂಹ ಸುತಾಯ ಮಾತೃಪಿತೃ ಪುಣ್ಯ ಪ್ರಕಟ ರೂಪಾಯ ನಮಃ. ಈ ಮಂತ್ರನ ಸ್ನೇಹಿತರೆ 5 ನಿಮಿಷ ನೀವು ಹೇಳ್ಕೊಳ್ಬಿಡಿ. ತುಂಬ ಒಂದು ಅದರಲ್ಲೇ ಕಾನ್ಸಂಟ್ರೇಷನ್ ಅನ್ನೋದು ಇಡಬೇಕು ನಾವು. ಈ ಮಂತ್ರ ಹೇಳ್ಕೊಳ್ಳುವಾಗ ಫೋನು ಮತ್ತು TV ಈ ರೀತಿ ನೋಡ್ಕೊಳ್ತಾ ಬೇರೆಯವ್ರ ಹತ್ರ ಮಾತಾಡ್ಕೊಳ್ತಾ ಮಂತ್ರ ಜಪ ಯಾವುದೇ ಕಾರಣಕ್ಕೂ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಈ ಮಂತ್ರ ಅಂತಲೇ ಅಲ್ಲ, ಯಾವ ಮಂತ್ರನಾದರೂ ಅಷ್ಟೇ ಸ್ನೇಹಿತರೆ. ಯಾವಾಗ ನಾವು ಕಾನ್ಸಂಟ್ರೇಷನ್ನು ಅನ್ನೋದು ಒಂದು 5 ನಿಮಿಷ ನಮ್ಮ ಮನಸ್ಸನ್ನು ನಮ್ಮ ಹತೋಟಿಗೆ ತಗೊಳ್ತೀವೋ ಆಗ ನಾವು ಏನನ್ನಾದರೂ ಗೆಲ್ಲಬಹುದು. ತಪ್ಪದೆ ಈ ಮಂತ್ರ ಜಪ ನೀವು ಈ ದಿನ ರಾತ್ರಿ ಒಳಗೆ ಹೇಳ್ಕೊಳ್ಳಿ ಸ್ನೇಹಿತರೆ. ಒಂದು ಎಲ್ಲಾದರೂ ತುಂಬ ಸೈಲೆಂಟಾಗಿರುವ ಜಾಗದಲ್ಲಿ ಕುತ್ಕೊಂಡು ಒಂದು 5 ನಿಮಿಷ ನೀವು, ಯಾಕಂದರೆ ನಮಗೆ ಪ್ರಾಬ್ಲಮ್ಸ್ ಅನ್ನೋದು ಅಷ್ಟಿರುತ್ತೆ, ಅದು ತುಂಬ ಕಡಿಮೆ ಆಗ್ತಾ ಹೋಗಬೇಕು ಅನ್ನೋದು ನಮಗಿದ್ದರೆ ಅದಕ್ಕೆ ಆದ ಒಂದು ಶ್ರದ್ಧಾ, ಭಕ್ತಿ, ನಂಬಿಕೆ ಇದನ್ನೆಲ್ಲ ನಾವು ಸೇರಿಸ್ಕೊಳ್ಬೇಕಾಗುತ್ತೆ. ಹೇಳ್ಕೊಳ್ಳಿ, ಈ ದಿನ ಎಲ್ಲ ಕಷ್ಟಗಳು ಮುಗ್ದೋಗ್ಲಿ ಅಂತ ನಾನು ಕೂಡ ಕೇಳ್ಕೊಳ್ತೀನಿ. ಇಷ್ಟೇ ಸರಳವಾದ ವಿಧಾನ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ, ಅಭಿಪ್ರಾಯ ಕಮೆಂಟ್ ಮುಖಾಂತರ ತಿಳಿಸಿ. ಎಲ್ರಿಗೂ ಧನ್ಯವಾದಗಳು.